ಒಳ ಮೀಸಲಾತಿ ವಿರುದ್ಧ ರಸ್ತೆ ತಡೆ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ರಾಜ್ಯ ಸರ್ಕಾರ ಘೋಷಿಸಿದ ಒಳ ಮೀಸಲಾತಿಯಲ್ಲಿ ಘೋರ ಅನ್ಯಾಯವಾಗಿದ್ದು, ಕೂಡಲೇ ಆದೇಶವನ್ನು ಮರುಪರಿಶೀಲಿಸಿ ಮೀಸಲಾತಿ ಪ್ರಮಾಣವನ್ನು 7%ಕ್ಕೆ ಹೆಚ್ಚಿಸುವಂತೆ ಬಂಜಾರ, ಭುವಿ, ಕೊರಮ, ಕೊರಚ ಸಮುದಾಯದ ನೂರಾರು ಜನರು ತಮ್ಮ ಕಲಾಕುಸುಬಿಗೆ ಸಂಬಂಧಿಸಿದ ಪರಿಕರಗಳ ಸಮೇತ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಪಟ್ಟಣದ ತಾಲೂಕು ಪಂಚಾಯತ್ ಆವರಣದಲ್ಲಿ ಜಮಾಯಿಸಿದ ಬಂಜಾರ, ಭುವಿ, ಕೊರಮ, ಕೊರಚ ಸಮುದಾಯದ ಜನತೆ ಬೃಹತ್ ಪಾದಯಾತ್ರೆಯೊಂದಿಗೆ ಜುನ್ನಿಪೇಟ್ ಮಾರ್ಗವಾಗಿ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಜಮಾಯಿಸಿದರು. ರಸ್ತೆ ತಡೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಂಜಾರ ಸಮಾಜದ ನೀಲಾನಗರದ ಧರ್ಮಪೀಠದ ಧರ್ಮಾಧಿಕಾರಿಗಳಾದ ಶ್ರೀಕುಮಾರ್ ಮಹಾರಾಜರು, ರಾಮದುರ್ಗ ತಾಲೂಕು ಬಂಜಾರ ಸಮಾಜದ ಅಧ್ಯಕ್ಷರಾದ ಶ್ರೀ ಕೃಷ್ಣ ಚೌಹಾಣ್, ಬಂಜಾರ ನಾಯಕರಾದ ವಿಜಯಕುಮಾರ್ ರಾಠೋಡ್, ಶಂಕರ್ ನಾಯಕ್, ಮಂಜುನಾಥ್ ಪಮ್ಮಾರ್, ನಾಗರಾಜ್ ಕಟ್ಟಿಮನಿ, ನಾಗಪ್ಪ ಭಜಂತ್ರಿ, ರಮೇಶ್ ಬಂಡಿವಡ್ಡರ್, ರಮೇಶ್ ಭಜಂತ್ರಿ, ಶಂಕರ್ ಭಜಂತ್ರಿ, ದಾನಪ್ಪ ನಾಯಕ್, ಜೀವಲೆಪ್ಪ ಲಮಾಣಿ, ಶಿವಾನಂದ್ ಲಮಾಣಿ, ಶೇಖಪ್ಪ ಕೊರವರ್, ಯಲ್ಲಪ್ಪ ಇಟಗಿ, ಅಡಿವಪ್ಪ ಶಿಪ್ರಿ, ವೆಂಕಪ್ಪ ಶಿಪ್ರಿ, ವೆಂಕಪ್ಪ ಕುರುವಿನಕೊಪ್ಪ ಹಾಗೂ ಇತರರು ಉಪಸ್ಥಿತರಿದ್ದರು.
ಕಳೆದ ಚುನಾವಣೆಯಲ್ಲಿ ನಮ್ಮ ಬಿಜೆಪಿ ಅವರು ಅನ್ಯಾಯ ಮಾಡಿದ್ರು ಅಂತ ತಿಳ್ಕೊಂಡೆ ಪ್ರತಿ ತಾಂಡದಲ್ಲಿ, ಪ್ರತಿ ಕೇರಿ ಒಳಗ, ಪ್ರತಿ ನಮ್ಮ ಓಣಿ ಒಳಗ ನಾವು ಒಂದು ಬೋರ್ಡ್ ಹಾಕಿದೀವಿ, ಬಿಜೆಪಿ ಹಟಾವೋ, ಬಿಜೆಪಿ ಹಟಾವೋ ಅಂತೇಳಿ. ಅಂದ್ರೆ ನಮಗೊಂದು ಆಸೆ ಐತಿ, ಏನಿತ್ತಂದ್ರ ಸಿದ್ದರಾಮಯ್ಯ ಅವರು ಅಹಿಂದ ನಾಯಕರು, ಇವ್ರು ನಮಗೆ ಅನ್ಯಾಯ ಮಾಡಕ್ ಬಿಡೋಂಗಿಲ್ಲ. ಬಿಜೆಪಿ ಅವ್ರು 4.5% ಕೊಟ್ಟಿದ್ರು ನಮಗೆ, ನಾಲ್ಕೇ ಜಾತಿಯವರು ಸೇರಿ. ಉಳಿದೆಲ್ಲ ಸಮಾಜ ಮತ್ತೆ ಸಣ್ಣ ಸಣ್ಣ ಸಮಾಜಕ್ಕೆ 1% ಕೊಟ್ಟಿದ್ರು. ಅಂದ್ರೆ ಸುಮಾರು 5.5% ನಾವು ಈಗಿರುವಂತವ್ರು ಇಲ್ಲೇ ಇರುವಂತವ್ರು 5.5% ಅಲ್ಲಿ ಮತ್ತೆ ಅರ್ಧ ಪರ್ಸೆಂಟ್ ಕಟ್ ಮಾಡಿ ಇವತ್ತು 63 ಜಾತಿಯವರದ್ದು ಒಂದ್ ಕಡೆ ಮಾಡಿ ಇವತ್ತು ಚಲವಾದಿ ಸಮಾಜದವರಾಗ್ಲಿ ಮಾದಿಗ ಸಮಾಜದವರು ಅವರು ನಮ್ಮ ಸೋದರರು, ಅವ್ರಿಗೆ ಹೆಂಗ್ ನೀವು 6-6% ಕೊಟ್ಟಿಲ್ಲ, ಹಂಗ ಒಂದು ಸಮಾನವಾಗಿ ನಮಗೆ ಹಂಚಬೇಕಾಗಿತ್ತು ನೀವು. ಆದ್ರೆ ನೀವು ಅನ್ಯಾಯ ಮಾಡಿದ್ರಿ ಸಿದ್ದರಾಮಯ್ಯನವರೇ.
ಬಂಡಿ ಹಿಡಿಯೋದು, ಪರವಂಜಿ ಸಕನ ಹೇಳೋದು, ರಿಕ್ಷಾ ಬೇಡೋದು, ಎಲ್ಲ ಹುಡ್ಕೋಗೋದು, ಜಾತ್ರೆ ಕಟ್ಟಾಡೋದು, ಇದೆಲ್ಲ ಸಮಾಜ ನಮ್ಮ ಸಮಾಜ. ಮತ್ತೆಲ್ಲ ಸಮಾಜನೂ ಹಂಗೈತಿ. ದಯವಿಟ್ಟು ಎಲ್ಲ ಸಮಾಜಕ್ಕೆ, ಬೋವಿ ಸಮಾಜ, ಮತ್ತೆ ಬಂಜಾರ ಸಮಾಜ, ಕೊರಮ ಸಮಾಜ, ಪಂಚ ಸಮಾಜ, ಪಂಚಮಿ ಸಮಾಜ, ಎಲ್ಲ ಸಮಾಜದವ್ರು ಹಿಂದುಳಿದ ಜನ ನಾವೆಲ್ಲ ಭಾಳ ದುಡ್ಕೊಂಡು ಅವ್ರು ಪಾಪ ಬೋವಿ ಸಮಾಜದವ್ರು ಊರೂರು ಅಡ್ಡಾಡ್ತಾರ, ಎಲ್ಲರ ಕಡೆ ಹೋಗ್ತಾರೆ. ಮಹಾರಾಷ್ಟ್ರ ಅದೇ ದುಡ್ಕೊಂಡ್ ಬರ್ತಾರೆ ಪಾಪ ಅವ್ರು. ಗೋವಾ ಹೋಗ್ತಾರ ಬೋವಿ ಸಮಾಜದವರು, ಮತ್ತೆ ಬಂಜಾರ ಸಮಾಜದವರು ಗೋವಾ ಹೋಗ್ತಾರ, ಮಹಾರಾಷ್ಟ್ರ ಹೋಗ್ತಾರ, ಎಲ್ಲ ಕಡೆ ದುಡ್ಕೊಂಡ್ ಬರ್ತಾರೆ. ಜಾತ್ರೆಗೊಮ್ಮೆ ಬರ್ತಾರೆ ವರ್ಷ ಪಾಪ ಅವ್ರು. ವರ್ಷ ಜಾತ್ರೆಗೊಮ್ಮೆ ಬರ್ತಾರೆ ಅವ್ರು. ಅವರು ಶ್ರೀಮಂತ ಜಾತಿ ಅಲ್ಲ. ಇವ್ರು ಬೇಕಾದ ಕೆಲವು ಮಂದಿ ರಾಜಕೀಯ ಮಂದಿ ಆ ಸಮಾಜ ಶ್ರೀಮಂತ, ಈ ಸಮಾಜ ಶ್ರೀಮಂತ ಅಂತೇಳಿ ನಾವು ಕಲೆಕ್ಟ್ರು ಹಂಗ ಹಿಂಗ ಅಂತೇಳಿ ದಾರಿ ತಪ್ಪಿಸಿ ಸರ್ಕಾರ ದಾರಿ ತಪ್ಪಿಸ್ಯಾರ.
ಸಮಾಜವರು, ಬೇರೆ ಬೇರೆ ಸಮಾಜವರು, ಈ ಸಮಾಜ ಶ್ರೀಮಂತ.
ಏನಾದರೂ ತೊಂದರೆ ಆದಾಗ ಧ್ವನಿ ಎತ್ತುವಂತ ಕೆಲಸ ರಾಮದುರ್ಗದಲ್ಲಿ ಏನೇ ಆಗಲಿ, ನಾವು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ನಾವು ಸಮಾಜದ ಪರವಾಗಿ ಇರ್ತೀವಿ ಅಂತ ನಾವು ಯಾವಾಗಲೂ ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ನಾವು ಯಾವುದು ಪಕ್ಷದ ಜೊತೆ ಇರ್ಬೋದು, ಯಾಕೆ ಪಕ್ಷ ನಮಗೆ ಮುಖ್ಯ ಅಲ್ಲ. ಯಾಕಂದ್ರೆ ಇವತ್ತು ನಾವು ಬದುಕಿ ಹೋಗ್ತೀವಿ, ಅದು ನಮ್ಮ ದಯಮಾಡಿ.
ಗುಳೆ ಹೋದವರನ್ನು ಸಮೀಕ್ಷೆ ಮಾಡಿರುವುದಿಲ್ಲ. ಯಾವುದೇ ಕುಲ ಗೋತ್ರ ಶಾಸ್ತ್ರ ಅಧ್ಯಯನ ಮಾಡಿಲ್ಲ. ಪ್ರಸ್ತುತ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳ ವಸ್ತುಸ್ಥಿತಿ ಅಧ್ಯಯನ ಮಾಡಿಲ್ಲ. ತಪ್ಪು ದತ್ತಾಂಶದ ಆಧಾರದ ಮೇಲೆ ಆಯೋಗವು ಪರಿಶಿಷ್ಟ ಜಾತಿಗಳನ್ನು ಐದು ಗುಂಪು ABCDE ಗಳೆಂದು.